ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಬನ್ನಿ ಇವತ್ತಿನ ವಿಡಿಯೋ ನೋಡ್ತಾ ಹೋಗೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಸಾಕಷ್ಟು ನಾವು ಒಂದು ದುಡಿಮೆನ ಮಾಡ್ತಾ ಇರ್ತೀವಿ, ನಮಗೆ ಹಣದ ಹರಿವು ಕೂಡ ಬರ್ತಾ ಇರುತ್ತೆ. ಅದು ಹೇಗೆ ಖರ್ಚಾಗುತ್ತೆ ಅಂತಲೇ ಗೊತ್ತಿಲ್ಲ. ತುಂಬಾ ನಾವು ಇವಾಗ ಖರ್ಚು ಮಾಡಿದ್ದು ಇನ್ನೊಂದು ಇವಾಗ ದುಡ್ಕೊಂಬಂದಿದ್ದಂಥ ದುಡ್ಡು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿರೋರಿಗೆ ಇದೊಂದು ಸರಳ ಉಪಾಯ, ತುಂಬಾ ಸುಲಭವಾಗಿರ್ತಕ್ಕಂಥದ್ದು. ಹಾಗೆಯೇ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಕೃಪಾ ಕಟಾಕ್ಷ ಯಾವ ರೀತಿಯಲ್ಲಿ ಸದಾ ಇರೋ ಹಾಗೆ ನಾವು ನೋಡ್ಕೋಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಟಿವ್ ವಿಡಿಯೋ ನೀವೇ ಫಸ್ಟು ನೋಡಬಹುದು. ನಮ್ಮ ಮನೇಲಿ ಎಷ್ಟೇ ದುಡಿತೀವಿ, ಬಿಸ್ನೆಸ್ ಎಲ್ಲ ಚೆನ್ನಾಗಿದೆ, ಬಟ್ ನಮ್ಮ ಏನೇ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡಿದ್ರೂ ಕೂಡ ಚೆನ್ನಾಗಿ ಆಗ್ತಾಯಿದೆ, ಬಟ್ ದುಡ್ಡೇ ಕೈಯಲ್ಲಿ ನಿಲ್ತಾ ಇಲ್ಲ. ನಾವು ಮನೆಗೆ ಬಂದ ತಕ್ಷಣ ದುಡ್ಡು ಹೇಗೆ ಖರ್ಚಾಗುತ್ತೆ ಅನ್ನೋದೇ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಇದರಿಂದ ಸ್ಯಾಕ್ರಿಫೈಸ್ ಆಗಿರ್ತಾರೆ. ಅಂದರೆ ಎಷ್ಟು ನಾವು ದುಡ್ಕೊಂಬಂದಿರೋಂಥ ದುಡ್ಡು ಸ್ವಲ್ಪ ಹೊತ್ತಲ್ಲೇ ಖಾಲಿ ಆಗಿಬಿಡತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಆ ಮನೆಯಲ್ಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಆ ಥರ ಆಗತ್ತೆ ಖಂಡಿತ. ಅದಕ್ಕೆ ನಾನು ಒಂದು ಉಪಾಯನ ತಿಳಿಸ್ಕೊಡ್ತೀನಿ, ಇದನ್ನು ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ಯಾವಾಗಲೂ ಕೂಡ ಇರುತ್ತೆ, ಲಕ್ಷ್ಮಿ ಯಾವಾಗಲೂ ಕೂಡ ನಿಮ್ಮ ಮನೇಲಿ ಇರ್ತಾಳೆ ಅಂತಲೇ ಹೇಳ್ಬೋದು. ನಾವೇನೇ ಒಂದು ಕೆಲಸನ ಮಾಡ್ತೀವಿ ಅಂದರೆ ದುಡಿಮೆಯ ಪ್ರತಿಫಲ ನಮಗೆ ಉಳಿಬೇಕು, ನಾವು ದುಡ್ದಿರುವಂಥ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರೆ ಖರ್ಚುಗಳು ಕಡಿಮೆ ಆಗಬೇಕು. ನಾವು ಮಾಡುವಂತಹ ಖರ್ಚುಗಳು ಕಡಿಮೆ ಇದ್ದಾಗ ಮಾತ್ರ ನಮಗೆ ಆ ಒಂದು ಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಗೆ ಆಗತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ಸೇವಿಂಗ್ಸನ್ನು ಮಾಡಬೇಕು. ಅದು ಆದರೆ ನಮ್ಮ ಕೈಲಿ ಆಗ್ತಾನೇ ಇಲ್ಲ, ಖರ್ಚುಗಳು ಜಾಸ್ತಿ ಇದೆ, ಅನಿವಾರ್ಯತೆ, ಏನೂ ಮಾಡೋದಕ್ಕಾಗೋದಿಲ್ಲ, ನಾವು ತೊಗೊಳ್ಳೇಬೇಕು ಅಂತ ಅನ್ನೋರಿಗೆ ಇದು ಒಂದು ಸರಳ ಉಪಾಯ ಅಂತಲೇ ಹೇಳ್ಬೋದು. ಏನಿಲ್ಲ, ನೀವು ಪ್ರತಿದಿನ ದೇವರ ಮುಂದೆ ದೀಪನ ಹಚ್ಚುತ್ತೀರಲ್ವ, 5 ಲವಂಗಗಳನ್ನು ಸೇರಿಸಿ ದೀಪನ ಹಚ್ಚಿ, ಆ ದೀಪದ ಬತ್ತಿನ ಹಾಕಿ ಎಣ್ಣೆನ ಹಾಕಿ ದೀಪನ ಉರಿಸ್ತಿರಲ್ಲ, ಆ ದೀಪದಲ್ಲೇ 5 ಲವಂಗಗಳನ್ನು ಹಾಕಿ ದೀಪನ ಬೆಳಗಿಸಿ ಡೈಲಿ ಮಾಡ್ತಾ ಬನ್ನಿ. ಇದನ್ನು ನೋಡ್ತಾ ಇರಿ, ನಿಮಗೆ ನಿಮ್ಮ ಮನೆಯ ಖರ್ಚುಗಳು ಹೇಗೆ ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ಇನ್ನೊಂದು ನಾನು ಹೇಳಿದೆ, ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಅದಕ್ಕೆ ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ ಕೂಡ, ಇದು ನಮಗೆ ತುಂಬಾ ಲೋನ್ ಇದೆ, ಅದೆಲ್ಲನೂ ಕೂಡ ತೀರಬೇಕು, ನೀವು ಹೇಳಿರೋ ರೀತಿಲಿ ಮಾಡ್ತಾಯಿದ್ದೀವಿ, ತುಂಬ ಒಳ್ಳೆಯದಾಗ್ತಾಯಿದೆ ಅಂತ ತುಂಬ ಜನ ಕಮೆಂಟ್ಸ್ ಮಾಡಿದ್ದಾರೆ. ತುಂಬಾ ಖುಷಿಯಾಯಿತು ನನಗೆ. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಂದು ಒಂದು ಸಮಸ್ಯೆ ಅಂತ ಬಂದಾಗ ಅದಕ್ಕೆ ಉಪಾಯ ಅಂತ ಇದ್ದೇ ಇರುತ್ತೆ. ಅದನ್ನು ನಾವು ನೋಡ್ತಾ ಹೋಗಬೇಕು, ಮಾಡ್ತಾ ಹೋಗಬೇಕು ಅಷ್ಟೇ. ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ನಮ್ಮಲ್ಲೇ ಒಂದು ಉತ್ತರ ಅಂತ ಇರುತ್ತೆ, ಆ ಸಮಸ್ಯೆಗೆ ನಮ್ಮಲ್ಲೇ ಒಂದು ಪರಿಹಾರ ಅಂತ ಇರುತ್ತೆ, ಅದನ್ನು ನಾವು ಮಾಡ್ಕೋಬೇಕಾಗತ್ತೆ ಅಷ್ಟೇ. ನೀವು ಪ್ರತಿದಿನ ಆಗದೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಮನೆ ವಾರ ಅಂದರೆ ನಿಮ್ಮ ಮನೆ ದೇವರ ವಾರ ಯಾವ ವಾರ ಇರುತ್ತೆ ಆ ವಾರ ನೀವು ಹಸುವಿಗೆ ಬೆಲ್ಲ ಅಕ್ಕಿನ ತಿನ್ನಿಸ್ಬನ್ನಿ. ಇಲ್ಲ ಬೆಲ್ಲ ನಮಗೆ ಹಸು ಎಲ್ಲೂ ಸಿಗೋದಿಲ್ಲ, ಏನು ಮಾಡೋದು, ನಾವು ದೊಡ್ಡ ಸಿಟೀಲಿರೋದು ಅಂತ ಹೇಳಿದ್ರೆ, ಶಿವನ ಆಲಯದ ಮುಂದೆ ನಂದಿ ಯಾವಾಗಲೂ ಇರ್ತಾರೆ. ಶಿವನ ಆಲಯಕ್ಕೆ ಹೋದರೆ ನಂದಿ ಯಾವಾಗಲೂ ಇರ್ತಾರೆ. ಆ ನಂದಿ ಹೋಗ್ಬಿಟ್ಟು ಬೆಲ್ಲ ಮತ್ತು ಅಕ್ಕಿನ ಕೊಟ್ಟು ಬನ್ನಿ. ಆ ಬೆಲ್ಲ, ಅಕ್ಕಿ, ಕಡಲೆಬೇಳೆ ಮೂರನ್ನು ಸೇರಿಸ್ಬಿಟ್ಟು ಕೊಟ್ಟು ಬನ್ನಿ.
ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಮನೆಯಲ್ಲಿ ನೋಡ್ತಾ ಇರಿ, ಯಾಕೆಂದರೆ ಮುಕ್ಕೋಟಿ ದೇವತೆಗಳಿರುವಂತಹ ಒಂದು ನಂದಿ ಅವರಾಗಿರ್ತಾರೆ. ಅವರು ಅಸ್ತು ಅಂದಾಗ ನಮ್ಮ ಯಾವುದೇ ಒಂದು ಸಮಸ್ಯೆಗಳು ಕೂಡ ನಮಗೆ ದೂರ ಆಗುತ್ತೆ. ಇಲ್ಲ ಮನೆಯಲ್ಲೇ ಹಸು ಇರುತ್ತೆ ಅಂತ ಅನ್ನೋರು ಡೈಲಿ ಇದನ್ನು ಸ್ವಲ್ಪ ಸ್ವಲ್ಪನೇ ಒಂದು ನಿಮ್ಮ ಇಡೀ ಆಗುವಷ್ಟು ಮೂರನ್ನು ಸೇರಿಸ್ಕೊಂಡು ನೀವು ಕೊಟ್ಟರು ಕೂಡ ತುಂಬಾ ಒಳ್ಳೆಯ ಒಂದು ಅಭಿವೃದ್ಧಿನ ಕಾಣ್ತೀರಾ. ಮನೇಲಿ ನಿಮ್ಮ ಖರ್ಚುಗಳು ಕಡಿಮೆ ಆಗ್ತಾ ಬರುತ್ತೆ, ನೀವು ದುಡ್ದಿರೋಂಥ ದುಡ್ಡು ಕೈಯಲ್ಲಿ ನಿಲ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮಗೆ ಇದು ಯಾವುದೂ ಮಾಡೋದಕ್ಕೆ ಆಗೋದಿಲ್ಲ, ನಮಗೆ ಇದೇ ಇಲ್ಲ ಅಂತ ಹೇಳಿದ್ರೆ ಹರಳಿ ವೃಕ್ಷ ಇರುತ್ತೆ. ಹರಳಿ ವೃಕ್ಷನ ನೀವು 9 ಸಲ ಪ್ರದಕ್ಷಿಣೆ ಹಾಕಿ ಅದರಿಂದ 3 ಎಲೆಗಳನ್ನು ತಗೊಂಡು ಬಂದು ನಿಮ್ಮ ಮನೆಯ ಮುಂದೆ ಏನು ನೀವು ಬರ್ತಾ ಇರ್ತೀರಲ್ವ ಬಾಗಿಲು, ಆ ಬಾಗಿಲಿಗೆ ಹಾಕ್ಕೊಳ್ಳಿ. ಡೈಲಿ ಆ ಬಾಗಿಲಿಗೆ ಹಾಕ್ಕೊಳ್ಳಿ. ಡೈಲಿ ಅಂತ ಹೇಳಿದ್ರೆ ತಿಂಗಳ ತಿಂಗಳ ನೀವು ಚೇಂಜ್ ಮಾಡ್ಬೋದು. ಅಮಾಸೆ ಅಮಾಸೆ ಪ್ರತಿ ಅಮಾವಾಸ್ಯೆಗೂ ನೀವು ಚೇಂಜ್ ಮಾಡ್ತಾ ಹೋಗ್ಬೋದು. ಅರಳಿ ವೃಕ್ಷದ ಎಲೆಗಳನ್ನು ತೊಗೊಂಡು ಬಂದು ನಿಮ್ಮ ಓಡಾಡೋಂತಹ ಜಾಗದಲ್ಲಿ ನೀವು ಹಾಕ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಇದು ಕೂಡ ತುಂಬ ಅರಳಿ ಮರದಲ್ಲೂ ಕೂಡ ಅಶ್ವತ್ಥ ವೃಕ್ಷಗಳು, ಅಶ್ವತ್ಥ ಮರದಲ್ಲೂ ಕೂಡ ಕೋಟಿ ದೇವತೆಗಳಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಅಶ್ವತ್ಥ ವೃಕ್ಷದ ಎಲೆಗಳನ್ನು ತೊಗೊಂಡು ಬಂದು ಮನೆಯ ಮುಂಬಾಗಿಲಲ್ಲಿ ಕಟ್ಕೊಂಡ್ರೂ ಸಾಕು, ನೀವು ತುಂಬಾ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣ್ತೀರಾ ಅಂತಲೇ ಹೇಳ್ತೀವಿ. ಈ 3 ಉಪಾಯಗಳನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯ ಒಂದು ಅಭಿವೃದ್ಧಿಯಿಂದ ಸಾಗುತ್ತೆ. ನೀವು ದುಡ್ದಿರುವಂತಹ ದುಡ್ಡು ಕೂಡ ನಿಮ್ಮ ಕೈಯಲ್ಲಿರುತ್ತೆ. ಹಾಗೆ ನಿಮ್ಮ ಖರ್ಚುಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ದುಡ್ದಿರೋ ದುಡ್ಡು ನಮ್ಮ ಒಂದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗಬೇಕು, ನಮ್ಮ ಮನೆಯಲ್ಲಿರುವಂಥ ಖರ್ಚುಗಳು ಕಡಿಮೆ ಆಗ್ತಾ ಹೋಗಬೇಕು. ಅನಾವಶ್ಯಕವಾಗಿ ಖರ್ಚು ಮಾಡುವಂಥದ್ದು, ಸುಮ್ಮನೆ ದುಂದು ವೆಚ್ಚ ಮಾಡ್ತಕ್ಕಂಥದ್ದು, ಸಮಸ್ಯೆಗಳು ಎದುರಾಗತಕ್ಕಂಥದ್ದು, ಇದೆಲ್ಲ ಆಯಿತು ಅಂತ ಹೇಳಿದ್ರೆ ನಮಗೂ ಕೂಡ ಮನಸ್ಸಿಗೆ ಕಿರಿಕಿರಿ ಆಗುತ್ತೆ, ಜೀವನನೇ ಬೇಡ ಅಂತ ಅನಿಸುತ್ತೆ. ಹಾಗಾಗಿ ಯಾವ ಒಂದು ಅದೃಷ್ಟ ಬರ್ತಾ ಇದೆ ಅಂತ ಹೇಳಿದಾಗ ಈ ಒಂದು ಕನಸುಗಳು ಬೀಳ್ತಾ ಇರುತ್ತೆ ನಮ್ಮ ಮನೇಲಿ. ಇದೆಲ್ಲನೂ ಮಾಡ್ತಾ ಹೋಗಿ ಒಳ್ಳೆಯ ದಿನ ನಿಮಗೆ ಖಂಡಿತ ಬಂದೇ ಬರುತ್ತೆ. ಒಂದು ಅದೃಷ್ಟ ಅನ್ನೋದು ನಿಮ್ಮನ್ನು ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲನೂ ಕೂಡ ನೀವು ಮಾಡಿದ್ದೇ ಆಗಿದ್ದಲ್ಲಿ ಒಳ್ಳೆಯ ರಿಸಲ್ಟನ್ನು ನೀವು ನೋಡ್ಬೋದು. ಖಂಡಿತ ನೀವೇ ಹೇಳ್ತೀರಾ 100% ಇದು ವರ್ಕ್ ಆಗೇ ಆಗುತ್ತೆ. ಖಂಡಿತ ಮಾಡಿ ನೋಡಿ, ಒಳ್ಳೆಯ ರಿಸಲ್ಟನ್ನು ನೀವು ಪಡ್ಕೊಳ್ತೀರಾ. ನಾನು ಹೇಳಿದ್ನಲ್ಲ, ಯಾವುದೇ ಒಂದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಬೇಕು ಅಂತ ಹೇಳಿದ್ರೆ ಅಲ್ಲಿ ನಾವು ಪರಿಶ್ರಮ ಪಟ್ಟಂತಹ ಒಂದು ಪ್ರತಿಫಲಕ್ಕೆ ಸಮಸ್ಯೆಗಳು ಅನ್ನೋದು ಬರಬಾರ್ದು. ಆ ಸಮಸ್ಯೆಗಳು ಬಂದಾಗ ನಮ್ಮ ಪ್ರತಿಫಲ ವೇಸ್ಟ್ ಆಗಿಬಿಡುತ್ತೆ, ನಾವು ಪಡ್ತಕ್ಕಂಥ ಕಷ್ಟ ಕೂಡ ವ್ಯರ್ಥ ಆಗಿಬಿಡುತ್ತೆ. ಹಾಗಾಗಿ ಆ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಂಡಿದ್ದೇ ಆಗಿದ್ದಲ್ಲಿ ಒಳ್ಳೆಯ ಒಂದು ರಿಸಲ್ಟನ್ನು ನಾವು ನೋಡ್ಬೋದು. ಖಂಡಿತ ಈ ಒಂದು ಉಪಾಯಗಳನ್ನು ಮಾಡಿ ನೋಡಿ, ಒಳ್ಳೆಯದಾಗತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ, ಎಲ್ಲರ ಒಂದು ಖುಷಿನೂ ಕೂಡ ಇರಲಿ, ಎಲ್ಲರ ಮನೇಲೂ ಸಮೃದ್ಧಿ ಹಾಗೆ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.